Welcome back to Nandini Harish YouTube channel. ಏನಿದು ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಡುಗೆ ಮನೆ ಅಂತಿದ್ದೀರಾ? ಬನ್ನಿ, ನಾನು ಏನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಗಾಯ್ಸ್.
ನೋಡಿ ಗಾಯ್ಸ್, ಅಡುಗೆ ಮನೆ ಎಲ್ಲ ಸಾಮಾನು ತೆಗ್ದು ತೊಳಿತಾ ಇದ್ದೀನಿ. ಅದಕ್ಕೆ ಇಷ್ಟೊಂದು ಗಲೀಜಾಗಿದೆ. ಯಾಕಂದರೆ ಯುಗಾದಿ ಹಬ್ಬ ಬಂತಲ್ವಾ, ಅದಕ್ಕೆ ಯುಗಾದಿ ಹಬ್ಬ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ನಾನು ಕುತ್ಕೊಂಡು ಹಂಗೆ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಅಮ್ಮನ ಮನೇಲಿದ್ದಾಗ ಈ ಒಂದು ಕೆಲಸ ಮುಟ್ತಾ ಇರಲಿಲ್ಲ. ಈಗ ಮದುವೆ ಆದಮೇಲೆ ಎಲ್ಲನೂ ಮಾಡಬೇಕಾಗುತ್ತೆ. ಆಗ ನಮ್ಮಮ್ಮ ಕೆಲಸ ಮಾಡಬಾರೆ ಅಂದರೆ ನಮ್ಮಮ್ಮಂಗೆ ಬೈತಾಯಿದ್ದೆ.
ಹಸ್ಬೆಂಡ್ಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಂದ್ಬಿಟ್ಟು ಈಗ ಹೊರಗಡೆ ಏನಾದರೂ ತರ್ತೀನಿ ಅಂತ ಹೋಗ್ತಾ ಇದ್ದಾರೆ. ಏನು ತರ್ತಾರೆ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ ಬೇಳೆ ಸಾರು ಅನ್ನ ಇತ್ತು, ಅದನ್ನೇ ತಿನ್ನಿ ಅಂದರೆ ನಂಗೆ ಅದು ಬೇಡ ಅಂತ ಅಂದ್ಬಿಟ್ಟು ಏನಾದರೂ ತರ್ತೀನಿ ಅಂತ ಹೊರಟಿದ್ದಾರೆ ಈಗ. ನಾನು ಡ್ಯೂಟಿಗೆ ಹೋಗೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗುತ್ತೆ. ಯಾಕಂದರೆ ಅಲ್ಲೇ ಸಾಕಾಗಿ ಬಂದಿರ್ತೀನಿ, ಇನ್ನು ಮನೇಲೂ ಮಾಡ್ಕೋಬೇಕು. ಇದೆಲ್ಲ ತೆಗ್ದು ಅಂದರೆ ನನಗೂ ಸ್ಟ್ರೈನ್ ಆಗುತ್ತೆ. ಆದರೂ ಹಬ್ಬ ಇರೋದ್ರಿಂದ ಮಾಡಿಕೊಳ್ಳೇಬೇಕು. ಆದರೂ ನಗು ಬರ್ತಾಯಿತ್ತು, ನಾನು ಹಿಂಗೆ ಇದ್ವೆಲ್ಲ ಬೇಕಿತ್ತಾ ಅಂತ. ಏನು ಮಾಡೋದು, ಮಾಡ್ಕೊಳ್ಳೇಬೇಕಲ್ಲ, ಹಬ್ಬ ಅಲ್ವಾ. ಹಬ್ಬ ಒಂದೊಂದು ಸತಿ ಯಾಕಾದರೂ ಬಂದುಬಿಡುತ್ತೆ ಅನಿಸ್ಬಿಡುತ್ತೆ ನನಗಂತೂ. ಇದೆಲ್ಲ ತೊಳೆಯೋದು ಬಳಿಯೋದು ಯಾರು ಮಾಡ್ತಾರೆ ಗುರು ಅನಿಸ್ಬಿಡುತ್ತೆ. ಒಂದೊಂದು ಕಬೋರ್ಡೆ ತೆಗ್ಕೊಂಡು ಅಲ್ಲಿರೋ ಪಾತ್ರೆನೆಲ್ಲ ಒಂದೇ ಸತಿ ಬೇಷನ್ಗೆ ಹಾಕೊಂಡು ತೊಳ್ಕೊತಾ ಇದ್ದೀನಿ. ಯಾಕಂದರೆ ಈಸಿ ಆಗಿಬಿಡುತ್ತೆ ಅಷ್ಟಷ್ಟು ತೊಳ್ಕೊಂಡು ತೊಳ್ಕೊಂಡು ಎತ್ತಿಟ್ಕೊಬಿಟ್ರೆ. ಹಸ್ಬೆಂಡ್ ಏನಾರು ತಿನ್ನೋಕ್ಕೆ ಅಂತ ತರೋಕ್ಕೆ ಹೋಗಿದ್ರು, ಈಗ ಬಂದರು. ಏನು ತಂದಿದ್ದೀನಿ ಅಂತ ಕೇಳಿದೆ. ಅದಕ್ಕೆ ಅವರು ನಾನು ಚಾಕ್ನ ತಂದಿದ್ದೀನಿ ಅಂತ ಅಂದರು. ಸರಿ ಆಯ್ತಲ್ವ, ಈಗಲ್ವ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಲ್ವಾ, ಸರಿ ಮುಗಿದ್ಮೇಲೆ ನಾವೇನು ನಾನ್ ವೆಜ್ ಐಟಮು ಹಬ್ಬ ಮುಗಿಯೋವರೆಗೂ ಏನೂ ತರಲ್ಲ, ಹಂಗಾಗಿ ಸುಮ್ಮನಾಗಿ ಇಬ್ಬರು ತಿಂದ್ವು. ಪಾತ್ರೆ ಎಲ್ಲ ತೊಳ್ಕೊಂಡಾದ್ಮೇಲೆ ಒಂದು ಚಾಪೆ ಮೇಲೆ ನೀರು ಸೋರ್ಕೊಳ್ಳಿ ಅಂತ ಹಾಕಿದ್ದೆ. ಸ್ವಲ್ಪ ನೀರು ಸೋರ್ಕೊಂಡಾಯಿತು ಅಂದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಒಂದೊಂದೇ ಒರೆಸ್ಕೊಂಡು ನೀಟಾಗಿ ಕಬೋರ್ಡ್ನೆಲ್ಲ ಒರೆಸ್ಕೊಬಿಟ್ಟು ನಾನು ಒಂದೊಂದಾಗೆ ಜೋಡಿಸ್ಕೊಂಡೆ. ಹಂಗಾಗಿ ನನಗೆ ತುಂಬ ಈಸಿ ಆಯಿತು. ನಾನು ನನ್ನ ಹಸ್ಬೆಂಡು ಡ್ಯೂಟಿ ಮುಗಿಸಿ ಹೊರಟ್ವು. ನಮ್ಮ ಹಸ್ಬೆಂಡ್ ಏನಾದ್ರು ತಿನ್ನೋಣ ಅಂತ ಅಂದರು, ಅದಕ್ಕೆ ಹೋಗ್ತಾ ಇದ್ದೀವಿ. ಈ ರೋಡ್ ಹತ್ರ ಇರೋ ಫುಡ್ ಕೋರ್ಟ್ ಹತ್ರ ಬಂದ್ವು. ನಮ್ಮ ಹಸ್ಬೆಂಡು ಬಾ ತಿನ್ಕೊಬರೋಣ ಅಂತ ಕರೆದ್ರು. ಆದರೆ ಪಾರ್ಸಲ್ ತೊಗೊಬನ್ನಿ, ನನಗೆ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಅಲ್ಲಿ ನೋಡಿದ್ರೆ ಗೋಬಿ ಮಂಚೂರಿ ಖಾಲಿ ಆಗಿತ್ತು. ಸೊ ಗೋಬಿ ಮಂಚೂರಿ ತಿನ್ನಲೇಬೇಕಲ್ವ ಅಂದ್ಬಿಟ್ಟು ಪಕ್ಕದಲ್ಲಿರೋ ಕೌಂಟ್ರಿಗೆ ಹೋಗಿ ಗೋಬಿ ಮಂಚೂರಿ ತೊಗೊಬಂದರು. ಅಲ್ಲಿಂದ ಹೊರಟ್ವು. ಹೊರಟು ಮನೆಗೆ ಬಂದ್ವು. ಗಾಡಿ ನಿಲ್ಲಿಸಿ ಬಂದು ಫ್ರೆಶ್ ಅಪ್ ಆಗಿ ಗೋಬಿ ಮಂಚೂರಿ ತಿನ್ನೋಕ್ಕೆ ಇಬ್ಬರು ಕೂತ್ಕೊಂಡ್ವು. ಹಾಗೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ನನಗೂ ಇನ್ನೂ ಸ್ವಲ್ಪ ಕ್ಲೀನಿಂಗ್ ಇತ್ತಲ್ಲ ಮುಗಿಸ್ಕೊಳ್ಳೋಣ ಅಂತ ಬೇಗ ಬೇಗ ತಿಂದು ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ.
ಹಬ್ಬ ಕೊನೆಗೂ ಕ್ಲೀನಿಂಗ್ ಎಲ್ಲ ಮುಗಿಸಾಯಿತು. ಹೇಗೆ ಕಾಣ್ತಾ ಇದೆ ನೋಡಿ ನಮ್ಮ ಅಡುಗೆ ಮನೆ. ನನಗೆ ನಾವು ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಬಿಟ್ನಾ ಅನಿಸ್ತೈತೆ. ಆದರೂ ಚೆನ್ನಾಗಿರುತ್ತೆ ಕ್ಲೀನ್ ಮಾಡ್ಕೊಂಬಿಟ್ರೆ. ನಾನು ಡ್ಯೂಟಿಗೆ ಹೋಗೋ ಇದರಲ್ಲಿ ಎಲ್ಲೆಲ್ಲಿ ಏನೇನು ಹಾಕ್ತೀನೋ ಗೊತ್ತಿಲ್ಲ, ಕೆಲವೊಂದು ಸತಿ ಸಿಗೋದೇ ಇಲ್ಲ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬಂದೆ ಗೈಸ್. ನಮ್ಮ ಹಸ್ಬೆಂಡು ಬತ್ತಿ ಪ್ಯಾಕ್ ಮಾಡ್ತಾಯಿದ್ರು, ನೋಡ್ತಾ ಹಂಗೆ ಕುತ್ಕೊಂಡೆ, ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು ಅಂತ. I hope ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my vlog.